ಮಳವಳ್ಳಿಯಲ್ಲಿ ಒಕ್ಕಲಿಗರ ಸಮಸ್ಯೆಗಳ ಬಗೆಹರಿಸಲು ಹಾಗೂ ಹಿತ ಕಾಪಾಡಿಕೊಳ್ಳಲು ನಮ್ಮ ಒಕ್ಕೂಟ ಮುಂದಾಗಿದೆ ಎಂದು ಒಕ್ಕಲಿಗರ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಮೇಶ್ ತಿಳಿಸಿದ್ದಾರೆ. ಮಳವಳ್ಳಿ ಪಟ್ಟಣದ ರೈತ ಸಮುದಾಯದ ಭವನದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗ ಸಮುದಾಯದ ಒಕ್ಕೂಟದ ಅಧ್ಯಕ್ಷ ಶಿವಣ್ಣ ನೇತೃತ್ವದಲ್ಲಿ ನಡೆದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಜಾತಿಮಯವಾದ ರಾಜಕೀಯವಾಗಿದ್ದು ನಮ್ಮ ಜನಾಂಗದ ಸಂಘಟನೆ ಆಗಬೇಕಾಗಿದೆ. ಯಾವ ರಾಜಕೀಯದಲ್ಲೇ ಇರಿ, ಒಕ್ಕಲಿಗರಿಗೆ ಅನ್ಯಾಯವಾದಾಗ ಮಾತ್ರ ಎಲ್ಲರೂ ಒಂದಾಗಿ ಎಂದರು. ಸರ್ಕಾರ ಕೆಂಪೇಗೌಡ ಜಯಂತಿ ಮಾಡಲು ಅವಕಾಶ ನೀಡಿ 1 ಲಕ್ಷ ರೂಪಾಯಿ ಅನುದಾನವನ್ನ ನೀಡಿ ಜಯಂತಿಗೆ ಅವಕಾಶವನ್ನ ಕಲ್ಪಿಸಿದೆ. ಸರ್ಕಾರಕ್ಕೆ ಅಭಿನಂದಿಸಿದ್ರು. ಇದೇ ವೇಳೆ ಜಿಲ್ಲಾಧ್ಯಕ್ಷ ಗೋಪಾಲ್ ಮಾತನಾಡಿ, ಸಂಘಟನೆ ಮಾಡುವುದು ಕಷ್ಟದ ಕೆಲಸ, ನಾವೆಲ್ಲರೂ ಒಟ್ಟಾಗಿ ಸಂಘಟನೆ ಮಾಡೋಣ ಎಂದರು. ಇದೇ ವೇಳೆ ತಾಲೂಕು ಪದಾಧಿಕಾರಿಗಳಿಗೆ ಜಿಲ್ಲಾಧ್ಯಕ್ಷ ಗೋಪಾಲ್ ರವರು ನೇಮಕಾತಿ ಪತ್ರವನ್ನ ವಿತರಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕದ ಒಕ್ಕಲಿಗರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಗೋಪಾಲ್, ಒಕ್ಕಲಿಗರ ಒಕ್ಕೂಟ ಅಧ್ಯಕ್ಷ ಶಿವಣ್ಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿಆರ್ ರಮೇಶ್, ಜಿಲ್ಲಾ ಪತ್ರಿಕಾ ಕಾರ್ಯದರ್ಶಿ ಎನ್ ಕೃಷ್ಣೇಗೌಡ, ಒಕ್ಕೂಟದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಲೀಲಾವತಿ, ಮಂಡ್ಯ ತಾಲೂಕು ಮಹಿಳಾ ಅಧ್ಯಕ್ಷೆ ಶಿವಳ್ಳಿ ಗಾಯತ್ರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆರೆಗೋಡು ಶೋಭಾ, ಜಿಲ್ಲಾ ಪದಾಧಿಕಾರಿಗಳಾದ ಮಮತಾ, ಶಾಂತಮ್ಮ, ಪದಾಧಿಕಾರಿಗಳಾದ ಕಲ್ಲೇಶ್ ಮಾದೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಈ ಸಂಘಟನೆ ನಾವು ಹೇಳ್ದಷ್ಟು ಸುಲಭ ಆಗಲ್ಲ, ನಾವು ಹೇಳ್ದಷ್ಟು ಆಗಲ್ಲ. ಅದಕ್ಕೆ ಅಡೆತಡೆಗಳು ಕೂಡ ಬಂದು ಇರ್ತವೆ. ಅದನ್ನೆಲ್ಲ ದಾಟಿ ನಾವು ಮುಂದೋಗ್ಬೇಕಾಗುತ್ತೆ. ಅದೆಷ್ಟೇ ಅಡೆತಡೆಗಳು ಬಂದರೂ ಕೂಡ ಅದನ್ನು ನಾವು ಸಹಿಸ್ಕೊಂಡು ಹೋಗೋಣ. ಏನು ಈ ಸಂಘಟನೆ ಅನ್ನೋದನ್ನು ಯಶಸ್ವಿಗೊಳಿಸೋಣ. ಯಾಕೆಂದರೆ ತುಳಿತಕ್ಕೊಳಗಾದವರು ಧ್ವನಿ ಎತ್ತಿಲ್ಲ ಅಂತಂದರೆ ಯಾರೂ ಕೂಡ ನಮ್ಮ ಬಗ್ಗೆ ಗಮನ ಹರಿಸಲ್ಲ. ಎಲ್ಲಿ ಎಲ್ಲಿ ನಾವು ಅಲ್ಪಸಂಖ್ಯಾತರಾಗಿದ್ದೀವೋ ಅಲ್ಲಿ ನಮ್ಮ ಅಸ್ತಿತ್ವವನ್ನು ತೋರ್ಪಡಿಸ್ಕೋಬೇಕಾಗ್ತದೆ, ಅನಿವಾರ್ಯ ಕೂಡ ಆಗುತ್ತದು. ಸೊ ಹಾಗಾಗಿ ನಿಮಗೆ ಯಾವುದೇ ರೀತಿಯ ತೊಂದರೆಗಳಾಗಲಿ, ಯಾವುದೇ ಸಣ್ಣ ಪುಟ್ಟಗಳಾಗಲಿ ನಮ್ಮ ಗಮನಕ್ಕೆ ತನ್ನಿ, ನಮ್ಮ ಸಂಘಟನೆ ಗಮನಕ್ಕೆ ತನ್ನಿ. ಆ ಮುಂದೆ ನಾವು ನಿಂತು ಅದ್ರ ಬಗ್ಗೆ ಏನು ಕಾರ್ಯಕ್ರಮಗಳನ್ನ ಮಾಡಬೇಕೋ ಅಥವಾ ಅವ್ರಿಗೆ ಅನ್ಯಾಯದವರಿಗೆ, ತುಳಿತಕ್ಕೊಳಗಾದವರಿಗೆ ಏನು ನ್ಯಾಯ ಕೊಡಿಸ್ಬೇಕೋ ಆ ನಿಟ್ಟಿನಲ್ಲಿ ಕೂಡ ನಾವು ಮಾಡೋಣ. ಈಗಾಗಲೇ ನಮ್ಮ ರಮೇಶ್ ಸರ್ ಈಗ ಹೇಳ್ತಾ ಇದ್ರು, ಕೆಲವು ಇವರು ಮುಂದೆ ಬರಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತ. ಬೇಡ, ನೀವು ಯಾವುದೇ ಕಾರಣಕ್ಕೂ ಯಾವುದೇ ಅಧಿಕಾರಿಗಳ ಮಟ್ಟದಲ್ಲಾಗಲಿ ಅಥವಾ ಸಾರ್ವಜನಿಕ ಮಟ್ಟದಲ್ಲಾಗಲಿ ನಿಮ್ಗೆ ಏನು ಬೇಕೋ ಆ ನಿಟ್ಟಿನಲ್ಲಿ ಕೂಡ ನೀವು ನಮಗೆ ಮೆಮೊರಂಡಮ್ ಕೊಟ್ಟರೆ ಆ ಸಂಬಂಧ ನಾವು ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ ಅದೇನು ಕಾರ್ಯಗಳಿರ್ಬೇಕು ಅದ್ರ ಕೂಡ ನಾವು ನಿಟ್ಟಿನಲ್ಲಿ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಕೂಡ ಅದೆಲ್ಲ ರೂಪಿಸ್ಕೊಂಡಿದ್ದೀವಿ. ಆ ಮುಂದಿನ ದಿನಗಳಲ್ಲಿ ಅದು ಕೂಡ ಈ ಒಂದು ಕಾರ್ಯಗತ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇಲ್ಲಿ ಪ್ರಥಮ ಹೆಜ್ಜೆಯಾಗಿ ಇಲ್ಲಿ ಬಂದಿದ್ವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಮಹಿಳಾ ಘಟಕದ ಅಧ್ಯಕ್ಷರನ್ನು ಕೂಡ ನೇಮಕ ಮಾಡಿದ್ದಾರೆ ಈಗಾಗಲೇ. ಅವರು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ ಅನಿಸುತ್ತೆ. ಅವ್ರು ಮುಂದೆ ಆಗಲಿ, ನಾವು ಇದ್ದೀವಿ, ನಾವು ಕೂಡ ಇದ್ದೀವಿ.
ಅಂತ ತೋರಿಸ್ಕೋಬೇಕಾಗಿತ್ತು ನಾವು. ಹಾಗಾಗಿ ದಯವಿಟ್ಟು ನಾನು ಮತ್ತೊಮ್ಮೆ ಹೇಳ್ತೀನಿ, ಈ ಸಂಘಟನೆಗೆ ಬಂದಾಗಲೇ ಅದ್ರ ಗೊತ್ತಾಗುತ್ತೆ. ಇದರಲ್ಲಿ ಯಾರು TA DA ಕೊಡಲ್ಲ. ತಮ್ಮ ಸ್ವಂತ.
ತಮಗೆ ಗೊತ್ತಿದೆ, ಯಾವುದೇ ಸಂಘಟನೆ ಪ್ರಾರಂಭ ಆದ್ರೂ ಮತ್ತೊಂದು ಬೇರೊಂದು ಜಾತಿಯ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡೋದಕ್ಕೆಲ್ಲ ಈ ಸಂಘಟನೆಗಳು. ಇವತ್ತು ನಮ್ಮ ಒಕ್ಕಲಿಗರ ಸಂಘಟನೆ ನಮ್ಮ ಜನರ ಹಿತ ಕಾಪಾಡೋದಕ್ಕೆ, ನನ್ನ ಜನಾಂಗಕ್ಕೆ ಅನ್ಯಾಯವಾದಾಗ ಅವರ ಪರವಾಗಿ ಹೋರಾಟ ಮಾಡೋದಕ್ಕೆ ನಾವೆಲ್ಲರೂ ಮುಂದಾಗಬೇಕಾಗಿದೆ. ಇವತ್ತು ಜಾತಿ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ರಾಜಕಾರಣ ಸೇರಿದಂತೆ ಎಲ್ಲವೂ ಜಾತಿಮಯವಾಗಿದೆ. ಆದರೆ ನಾನು ಹೇಳೋದಿಷ್ಟೇ, ನೀವು ಇಲ್ಲಿ ಬಂದಿದ್ದೀರಾ, ಯಾರು ಯಾವ ರಾಜಕೀಯ ಪಕ್ಷದಲ್ಲಾರು ಇರಿ, ನೀವು BJP, Congress, JDS, ರೈತ ಸಂಘ ಎಲ್ಲರೂ ಇರಿ, ಆದರೆ ಒಕ್ಕಲಿಗತನ ಬಂದಾಗ ನಾವು ಒಕ್ಕಲಿಗರು ಅಂತ ಒಗ್ಗಟ್ಟಾಗಿರಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ. ಏಕೆಂದರೆ ಇವತ್ತು ವ್ಯವಸ್ಥೆ ಭಾಳ ಹದಗೆಟ್ಟಿದೆ. ಇವತ್ತು ಹಲವಾರು ಬಾರಿ ನನ್ನ ಒಕ್ಕಲಿಗ ಜನಾಂಗಕ್ಕೆ ಇಡೀ ಜಿಲ್ಲೆಯಲ್ಲಾಗ್ಬೋದು, ತಾವೆಲ್ಲ ನೋಡ್ತಾ ಇರ್ತೀರ, ಅನ್ಯಾಯ ಆಗ್ತಾಯಿದೆ. ಯಾರು ಕೆಲವು ವರ್ಗದವರು ನಾವು ತುಳಿತಕ್ಕೆ ಒಳಗಾದವರು ಅಂಥೇಳಿ ಎಲ್ಲ ಸವಲತ್ತನ್ನು ಅವ್ರು ಪಡಿತಾ ಇದ್ದಾರೆ. ಆದರೆ ನಾವು ಒಕ್ಕಲಿಗರಾಗಿ ಹುಟ್ಟಿರೋದೇ ಮೊದಲನೇ ತಪ್ಪಾಗಿದೆ. ನಾವು ಯಾವ ಸವಲತ್ತು ಪಡೆಯೋಕ್ಕಾಗ್ತಾ ಇಲ್ಲ. ಕಾರಣ ಏನು ಗೊತ್ತೇ? ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಎಲ್ಲಿಯವರೆಗೆ ಒಕ್ಕಲಿಗರು ಒಗ್ಗಟ್ಟಾಗಲ್ವೋ ಅಲ್ಲಿವರೆಗೆ ಯಾವುದೇ ಸವಲತ್ತನ್ನು ಪಡೆಯೋಕ್ಕಾಗಲ್ಲ, ನಾವು ಹೋರಾಟವನ್ನು ಮಾಡೋಕ್ಕಾಗಲ್ಲ. ಇನ್ನು ಮುಂದೆ ಆದ್ರೂ ನಮ್ಮ ಹಕ್ಕಿಗಾಗಿ, ನಮ್ಮ ಜನಾಂಗದ ಉಳಿವಿಗಾಗಿ, ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಎಲ್ಲರೂ ಒಗ್ಗಟ್ಟಾಗುವ ಸ್ಥಿತಿ ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ತುಂಬು ಹೃದಯದಿಂದ ಈ ತಾಲೂಕು ಘಟಕವನ್ನು ಉದ್ಘಾಟಿಸಿ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಾ. ಇನ್ನು ಮುಂದೆ ನಮ್ಮ ಜನಾಂಗದ ಯಾವುದೇ ಹೋರಾಟ ಆಗಲಿ, ನಾವು ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ. ಈಗಾಗಲೇ ನಮ್ಮ ಸಂಘಟನೆ 5 ವರ್ಷಗಳಾಗಿದೆ ಪ್ರಾರಂಭವಾಗಿ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ನಾವು ಪ್ರವಾಸವನ್ನು ಮಾಡಿದ್ದೀವಿ. ಬೆಂಗಳೂರು ನೆಲಮಂಗಲದಲ್ಲಿ ಕೇಂದ್ರ ಕಚೇರಿ ಇದೆ. ತಾವೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ರಾಜ್ಯ ಸಮಿತಿಯವರು ಅಧ್ಯಕ್ಷ ಸೇರಿದಂಗೆ ಎಲ್ಲವನ್ನು ಇಲ್ಲಿ ಕರೆತರುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಆ ನಿಟ್ಟಿನಲ್ಲಿ ತಾವು ಈಗಾಗಲೇ ಜಿಲ್ಲಾಧ್ಯಕ್ಷ ನೇಮಕ ಮಾಡಿದ್ದೀವಿ, ನಿವೃತ್ತ ಅಧಿಕಾರಿಯಾಗಿದ್ದಾರೆ. ತಮ್ಮದೇನಾದ್ರು ಪ್ರಾಬ್ಲಮ್ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಮುಖಾಂತರ ತಾವು ಕೆಲವು ಸಲಹೆಗಳನ್ನು ಪಡೀರಿ. ನನ್ನ ಜನಕ್ಕೆ ಯಾರಿಗೇ ಆಗಿರಲಿ, ಅವ್ರು ಯಾವುದೇ ಪಕ್ಷದವರಾಗಲಿ, ಏನಾದ್ರು ನೋವಾಗಿದೆ ಅಂದರೆ ನಮ್ಮ ಜನಾಂಗಕ್ಕೆ ತಾವೆಲ್ಲರೂ ಒಗ್ಗಟ್ಟಿಂದ ಹೋರಾಟ ಮಾಡಿ. ನಾನು ಹೇಳ್ದೆ ಮೊದಲೇ ಹೇಳ್ದಾಗೆ, ರಾಜಕಾರಣ ಬಂದಾಗ ನಾವೊಂದು ಪಕ್ಷ, ನೀವೊಂದು ಪಕ್ಷ ಎಲ್ಲ ಇರೋಣ. ಆದರೆ ನಮ್ಮ ಜನಾಂಗದ ಪರವಾಗಿ ತಾವು ಒಗ್ಗಟ್ಟಾಗಿ ಇವತ್ತು ನೂತನ ಪದಾಧಿಕಾರಿಗಳಿಗೆ ಏನು ಪದಗ್ರಹಣವನ್ನು ಮಾಡಿ ಅವ್ರಿಗೆ ಆದೇಶ ಪತ್ರವನ್ನು ನೀಡ್ತಾ ಇದ್ದೀವಿ. ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಮಳವಳ್ಳಿಯಲ್ಲಿ, ಹೌದು ನನ್ನ ಜನಾಂಗ ಕಡಿಮೆ ಇದೆ, ಒಕ್ಕಲಿಗ ಜನಾಂಗ, ಆದರೆ ನಿಮ್ಮ ಮುಖಾಂತರ ಏನು ಜನಾಂಗ ಇದ್ದೀವಿ ಆ ಜನಾಂಗವನ್ನು ನಾವು ಮೇಲ್ತರೋದಕ್ಕೆ ನಾವು ನೀವೆಲ್ಲ ಸೇರಿ ಒಗ್ಗಟ್ಟಿಂದ ಮಾಡೋಣ ಅಂಥೇಳಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಮುಂದಿನ ದಿನಗಳಲ್ಲಿ. ಆಮೇಲೆ ಏನಿವತ್ತು ಕೆಂಪೇಗೌಡ ಜಯಂತಿಯನ್ನು ನಾನು ಮೊದಲಿಗಾಗಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಹಿಂದಿನ ವರ್ಷದಿಂದ ಕೆಂಪೇಗೌಡ ಜಯಂತಿಗೆ ಜಿಲ್ಲೆಯಲ್ಲಿ ಆಚರಣೆ ಮಾಡೋದಕ್ಕೆ 1-1 ಲಕ್ಷ ರೂಪಾಯಿ, ತಾಲೂಕಿನಲ್ಲಿ ಆಚರಣೆ ಮಾಡೋದಕ್ಕೆ 1 ಲಕ್ಷ ರೂಪಾಯಿಯನ್ನು ಕೊಟ್ಟರು. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ.